ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ದಾಳಿಂಬೆ ಗಿಡದ ಎಲೆಗಳ ಮೇಲೆ ಸಣ್ಣ ತೇವಾಂಶಯುಕ್ತ ಚುಕ್ಕೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ದುಂಡಾಣು ಅಂಗಮಾರಿ ರೋಗದ ಲಕ್ಷಣಗಳಾಗಿರುತ್ತದೆ. ಈ ತೇವಾಂಶಯುಕ್ತ ಚುಕ್ಕೆಗಳು ನಂತರ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಆದ ನಂತರ ಒಂದಕ್ಕೊಂದು ಸೇರಿಕೊಂಡು ಇಡೀ ಎಲೆಗೆ ಆವರಿಸುತ್ತದೆ. ಈ ಹಂತದಲ್ಲೇ ರೋಗವನ್ನು ನಿವಾರಿಸುವುದು ಉತ್ತಮ. ಇಲ್ಲದಿದ್ದರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಎಲೆಗಳಿಂದ ಕೊಂಬೆಗಳಿಗೆ ಹರಡಿದ್ದರೆ ನೀವು ಕಂದು ಅಥವಾ ಕಪ್ಪು ಬಣ್ಣದ ಕೊಂಬೆಗಳನ್ನು ಗಮನಿಸಬಹುದು. ಇದು ಎಲೆಗಳಿಗೆ ಮತ್ತು ಕೊಂಬೆಗಳಿಗೆ ದಾಳಿ ಮಾಡಿದ ನಂತರ ಹಣ್ಣುಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ನೀವು ಹಣ್ಣುಗಳ ಮೇಲೆ ಚಿಕ್ಕದಾದ ಗಾಢವಾದ ಚುಕ್ಕೆಗಳನ್ನು ಗಮನಿಸಬಹುದು. ಅಷ್ಟೇ ಅಲ್ಲದೆ ನಂತರದ ಹಂತಗಳಲ್ಲಿ ಈ ಚುಕ್ಕೆಗಳು ಒಂದಕ್ಕೊಂದು ಸೇರಿಕೊಂಡು ಇಡೀ ಹಣ್ಣನ್ನೇ ಆವರಿಸುತ್ತದೆ ಮತ್ತು ಇದರಿಂದಾಗಿ ಹಣ್ಣುಗಳ ಬಿರುಕು ಬಿಡುವಿಕೆಗೆ ಕಾರಣವಾಗಬಹುದು. ಅಷ್ಟೇ ಅಲ್ಲದೆ ಇದು ಹಣ್ಣುಗಳ ಕೊಳೆಯುವಿಕೆಗೂ ಕಾರಣವಾಗುತ್ತದೆ. ಹಾಗಾದರೆ ಈ ರೋಗವು ಹೇಗೆ ಸಂಭವಿಸುತ್ತದೆ? ಇದು ಸೋಂಕಿತ ಸಸ್ಯಗಳಿಂದ ಆರೋಗ್ಯಕರ ಸಸ್ಯಗಳಿಗೆ ಮಳೆ ಅಥವಾ ನೀರಾವರಿ ನೀರಿನಿಂದ ಹರಡಬಹುದು. ಗಾಯಗಳು ಅಥವಾ ಚಿಕ್ಕ ರಂಧ್ರಗಳು ಸಹ ಬ್ಯಾಕ್ಟೀರಿಯಾ ಪ್ರವೇಶಕ್ಕೆ ಮೂಲವಾಗಿ ಕಾರ್ಯನಿರ್ವಹಿಸಬಹುದು. ಹಾಗಾದರೆ ನಾವು ಈ ರೋಗವನ್ನು ನಿವಾರಿಸುವುದು ಹೇಗೆ? ಆರೋಗ್ಯಕರ ಸಸಿಮಡಿಗಳನ್ನು ಬಳಸಬೇಕು. ಅಷ್ಟೇ ಅಲ್ಲದೆ ಶುದ್ಧವಾದ ಉಪಕರಣಗಳನ್ನು ಬಳಸಬೇಕು. ಉತ್ತಮ ಗಾಳಿಯ ಪ್ರಸರಣವನ್ನು ಉತ್ತೇಜಿಸಲು ಗಿಡಗಳ ನಡುವೆ ಅಂತರವು ಅತಿ ಮುಖ್ಯ. ಸಸ್ಯಗಳಿಗೆ ಸೋಂಕು ತಗುಲುವುದನ್ನು ತಡೆಯಲು ಜೈವಿಕ ನಿಯಂತ್ರಣಕ್ಕಾಗಿ ಬ್ಯಾಸಿಲಸ್ ಸ್ಪೀಶೀಸ್ ಅಥವಾ ಸ್ಯೂಡೋಮೊನಾಸ್ ಫ್ಲೋರೆಸೆನ್ಸ್ ಜೊತೆಗೆ ಟ್ರೈಕೋಡರ್ಮಾವನ್ನು ಬಳಸುವುದು ಉತ್ತಮ. ನೀವು ತುಳಸಿ ಸಾರವನ್ನು ಸಿಂಪಡಿಸಿ ಮತ್ತು ಅದರ ನಂತರ ಬೇವಿನ ಎಣ್ಣೆಯನ್ನು ಸಿಂಪಡಿಸಬಹುದು. ತಾಮ್ರ ಆಧಾರಿತ ಶಿಲೀಂಧ್ರನಾಶಕವನ್ನು ಸೋಂಕಿಗೆ ಒಳಗಾಗುವ ಭಾಗಗಳ ಮೇಲೆ ಹಚ್ಚಬೇಕು. ಉದಾಹರಣೆಗೆ ಬುಡಭಾಗದ ಕಾಂಡ ಮತ್ತು ರಂಬೆಗಳು. ಇದರಿಂದಾಗಿ ಲಕ್ಷಣಗಳು ಕಾಣುವ ಮೊದಲೇ ರೋಗವನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ copper oxychloride, copper hydroxide, tetracycline hydrochloride, kasugamycin ಅಥವಾ ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ ಹೊಂದಿರುವ ರಾಸಾಯನಿಕಗಳನ್ನು ನಿಮ್ಮ ಹೊಲದಲ್ಲಿ ಬಳಸಬಹುದು. ನೀವು ನಿಮ್ಮ ಬೆಳೆಗೆ ಈ ರೋಗನಾಶಕಗಳನ್ನು ಬಳಸಬೇಕೇ? ಇಂದೇ agriapp ಅನ್ನು Download ಮಾಡಿ.